ಹಾ ಹುಯ್ ಎವಳಲೆ ಎವಳಲೆ ಚಜ್ಜಿ ಹೊಲ್ದಾಗ ಹೆಜ್ಜೆ ಇಟ್ಟೋಳು ಎವಳಲೆ ಎವಳಲೆ ಹಾ ಹುಯ್.
ಯಾಕೆ ಬೇ ಏನ?
ಏ ಏ ಅಪ್ಪ ಏನು ಮಾಡ್ಲ್ವಾ ಇವ್ ನೋಡಿ ಗುಬ್ಬಿ ಎಲ್ಲ ಬರೀ ಬಚ್ಚ ಬೆಂಕಿ ಮಾಡ್ಬಿಡ್ತದೆ ಕಾಳು ತಿಂದು ತಿಂದು ತಿಂದು. ಅದಕ್ಕೆ ಕುಂತ್ಕೈತಿ ನೋಡಿ ಗುಬ್ಬಿ ಕಾಯಕ.
ಇದು ಓಟ ನಿಂದಾನ?
ಅಲ್ಲಿ ತನ ಮೂವತ್ತು ಎಕರೆ ಐತಿ ನೋಡು ಒಟ್ಟು ನಮ್ದು.
ಎಲ್ತಾನ ಬೇ?
ಅಲ್ಲೊಂದು ಮನೆ ಕಾಣ್ತಾವ ಎಲ್ಲಿ
ಏ ಸಗಿಲೆ ಆಗ್ ನಿಂತ ನೋಡಿ ಅಲ್ಲಿ ಏನ.
ಆ ತಾರಿನ ಕಂಬ ಅದಾವಲ್ಲ, ಹ್ಞೂ ಅಲ್ಲಿ ತನ ನಮ್ದ ನೋಡು.
ಓಹೋ ಹೋ ಅಲ್ಲಿ
ಭಾಳ ಇಲ್ಲ, ಬರೇ ಒಂದು ಮೂವತ್ತು ಎಕರೆ ಐತಿ.
ಇಷ್ಟು ಆಸ್ತಿ ತಗೊಂಡು ಏನು ಮಾಡ್ತಿದ್ದೆ?
ಅಯ್ಯ ಬರೇ ಗುಬ್ಬಿ ಕಾಯಿಲಾರ ಸಾಕಾಗಿ ಗೊತ್ತುಂಡು. ಈ ಮೂಲೆ ಕುಂತ್ಕೊಂತೀನಿ, ಆ ಮೂಲೆ ಗುಬ್ಬಿ ತಿಂದೋಕ
ನಮ್ಗೊಂದು ಎರಡು ಎಕರೆ ಹಚ್ಚಿ ಕೊಟ್ರೆ ಚಲೋ ಆತತ್ತು.
ಮಾಡ್ಕೊಂಡ್ ತಿನ್ನಾರ ಇಲ್ಲ ಬಿಡಯಪ್ಪ. ಒಲ್ಲೆ ಅಂತಾರ ಹೊಲ್ದಾಗ ದುಡ್ಯಾರ ಇಲ್ಲ ಈಗ ಜನ.
ಬರಮ್ಮ, ನಿನಗೊಂದು ವಿಷಯ ಗೊತ್ತಾನ?
ಏನಾಯಪ್ಪ
ಅಯ್ಯೋ, ಸರೋಜ್ ಅವ್ನ ಮಗಳ ವಿಷಯ ಗೊತ್ತಿಲ್ಲ ನಿನಗೆ?
ಇಲ್ಲ ಬಿಡು, ಕೇಳಿಲ್ಲ. ಮುಂಜೆ ಮುಂಜಾನೆ ಬರ್ತಾನೆ ಯಾವ್ದು ಗೊತ್ತೇ ಇಲ್ಲಪ್ಪ. ಆಗ ಮನ್ಯಾಗ ಮೊನ್ನೆ ಏನೋ ಗುಸು ಗುಸು ಮಾತಾಡ್ತಿದ್ರು ಪಕ್ಕ ಗೊತ್ತಾಗ್ಲಿಲ್ಲ ಬಿಡು ನನಗೆ. ಏನದು
ಪಕ್ಕ ಅಲ್ಲ, ಪಕ್ಕನೇ ಹೇಳ್ತೀನಿ ಕೇಳ.
ಏನದು ಹೇಳರ ಹೇಳ.
ಅವರು ಮೊನ್ನೆ ಓಡಿ ಹೋಗುವಾಗ ಆದ್ಯಾಗ ರೋಡ್ನ್ಯಾಗ ಮಂದ್ಯಾಗ ನೋಡಿ ಹಿಂಗೆ ಬಗ್ ಬಗ್ ನೋಡ್ರಂತ ಮಂದಿ.
ಹಾಂ
ಇವ್ರು ಕಣ್ ತಪ್ಸ್ ಕಣ್ ತಪ್ಸ್ ಹುಡುಗ್ಯಾರಮ್ಮ. ನಂಗೆ ಮೊದ್ಲಾಗ ಗೊತ್ತಿತ್ತು ಆಕಿ ಮೇಲೆ.
ಒಕ್ಕಳ ನಂಗೆ ಪೂರ್ತಿ ರೂಪಾಯಿದಾಗ ಹನ್ನೆರಡು ಬಾಗ ಬರಸಿತ್ತು, ಆದ್ರೆ ಹೋಗ್ಯಾಳ ಅಂತ ಗೊತ್ತಿದ್ದಿಲ್ಲ.
ಹ್ಞೂ ಅಯ್ಯೋ, ಆಕಿ ಮುಂಚೆನೇ ಡೌಟ್ ಇತ್ತು ಬೇ.
ಆದ್ರೆ ಹಾಂ ಡೌಟ್ ಕ್ಲಿಯರ್ ಆತಲ್ಲ ಈಗ?
ಹಾಂ, ಕ್ಲಿಯರ್ ಆಯ್ತು ನೋಡಿ, ಪಕ್ಕ ಕ್ಲಿಯರ್ ಆಯ್ತು.
ಅಲ್ಲ ಬರೀ ಇಂಥವು ಹೆಚ್ಚಾಗ್ಬಿಟ್ಟ ನೋಡು, ಬರೀ ಓಡೋಗೋದು ಓಡೇ ಬರೋದು.
ಅದೆಲ್ಲ ನಾನು ಮೊನ್ನೆ ಅವತ್ತು ಏನೋ ನಕಲಿ ಆಕೆ ಒಂದು ಯಾವುದೋ ಜೋಕ್ ಕೇಳಿದ್ಲ, ನಾನು ಹೇಳಿದ್ದೆ ಸಿಂಬ್ಳದ್ದು ಒಂದು ಯಾವುದೋ ಹೇಳಿದ್ನವ, ಅವ ಸಿಂಗ್ ಬಂದ್ಬಿಟ್ಟಾನ.
ಹಾಂ ಏನು ಹೇಳಲ್ಲ? ಹಾಂ ಹಾಂ
ಏಯ್ ಅವನ ಹತ್ರ ನೀನು ಮಾತಾಡ್ಬೇಡ ಅಂತ ಹೇಳ್ತಿಲ್ಲ ಹಂಗೆ ಹಿಂಗೆ ಅಂತ.
ಹಾಂ
ಆಕಿ ಮೇಲೆ ರೇಗ್ಯಾಡಕ್ಕೆ ಒಡಿ ಹೊಡಿಯಕ್ಕೆ ಹೊಂಟದ್ ನಂಗೆ.
ಹ್ಞೂ ನೋಡು.
ನಾನು ಇಲ್ಲ ಲೇ ದೋಸ್ತ, ಅದು ಹಿಂಗೇನ ಕೇಳಿದ್ಲೆ ಹೇಳಿದ್ಲೆ ಅಂತಂದ್ರೆ ಹೇಳ, ಎಲ್ಲೆಲ್ಲಿದ್ದವು ಎಲ್ಲೆಲ್ಲಿ ಬಿಡವಲ್ ಬೇ.
ಹಾಂ ಹ್ಞೂ ಹ್ಞೂ ಎಷ್ಟು ಬಂದು ನೋಡು, ಹಿಂಡು ಹಿಂಡು ಆಗ ಬತ್ತ.
ಹಾ ಹುಯ್ ಹುಯ್. ಏ ಹೊಡಿಬೇ ಇವೇ ಅಲ್ಲಿ ಬೇ, ಎಲ್ಲೆಲ್ಲಿ ಬಿಡವಲ್ ಬೇ.
ಹಾಂ
ಹಾಂ ಏಯ್ ಅವನೊಂದು ಸೇರ್ಬಡಿಲ್ಲ ಹಂಗೆ ಹಿಂಗೆ ಅಂತಂದು ಕೈ ಕೈಯೇ ಎತ್ತಕೋಕೊಂಡ್ ಬ್ಯಾಂಗ ಹುಡುಗಿಗೆ.
ಮತ್ತೆ ನಿನಗೆ ಬಡ್ದು ಗಿಡ್ದ ಏನು?
ಏಯ್ ನನ್ಗೆ ಯಾರು ಬೇ ಆಕಿಗೆ ನನ್ನ ಬಡ್ದಿದ್ರ ಅವ್ನು ನಂಗ ಇಲ್ಲ.
ಹ್ಞೂ ಅಂದ್ರೆ ಆ ಹುಡುಗಿ ಮೇಲೆ ರೀ. ಹಾಂ
ಅಯ್ಯೋ,
ಆ ಹುಡುಗಿ ಮೇಲೆ ರಿಗಾಡಿನ ನಾನು ಗೊತ್ತೈತೆ, ಅದಕ್ಕೆ ಕೇಳಿದೆ ಮತ್ತೆ ಬಡ್ದು ಗಿಡ್ದನ ಅಂತೇಳಿ.
ನನ್ನ ಬಗ್ಗೆ ಗೊತ್ತೈತಿಲ್ಲ ನಿನಗೆ? ಹಾಂ ಮತ್ತೆ
ನಿನಗೆ ನಿನಗೆ ಒಂದು ಕುಲ್ದ ಸೊಸಕ್ಕಾಗಲ್ಲ ಬಿಡ ಅವಾಗ.
ಮತ್ತೆ
ನೀನಂದ್ರೆ ಯಾರು ಗೊತ್ತಾನ?
ಯಾರು?
ಒಂದು ಇದು ಇದ್ಗತಿ.
ಅಯ್ಯಯ್ಯೋ,
ಯಾವಾಗ ನೋಡಿದ್ ನೀನ್ ನನ್ನ ಮಗಳು ಓಡೋಗಾದ್ರ?
ಏ ಏ ಇಲ್ಲಕ್ಕ, ಈ ಏನ ಕೇಳಿಲ್ಲ ಗೌರಮ್ಮ.
ಆ ಏನ್ ಏನ್ ಕೇಳಿಲ್ಲ? ಬರೀ ಇಂಥದ ಮಾಡ್ತೇನೆ ಊರಾಗ ನೀನ್.
ಏ ಇಲ್ಲ ಬೇಕ, ನಾನು ಏನ ಕೇಳಿಲ್ಲ ಹೇಳಿದೆ.
ಏನ್ ಅಂದ ಮೇತಾರ ಈಟತನಿತ?
ಅಯ್ಯ ಸರೋಜಮ್ಮನ ಮಗಳು ಹುಡುಗ ಗೊತ್ತಿಲ್ಲ ನಿನಗಂದ.
ಏ ನಾನು ಹಂಗೆಲ್ಲ ಹೇಳಿ ಬೇ ಗೌರಮ್ಮ ನಾನು.
ಅಲ್ಲ ಏನ್ ಮಾತಾಡಕತ್ತಿದ್ದೆ ಗೌರವ ಮೇಳ? ಏನ್ ಮಾತಾಡಕತ್ತಿದ್ದೇವ?
ಅಯ್ಯ ಸರೋಜಮ್ಮನ ಮಗಳ ಹುಡುಗಳ ಅಂತಂದು ಹೇಳ್ದ. ಅದನ್ನ ಈಗ ನನ್ನ ಮುಂದೆ ಹೇಳಕತ್ತಿದ್ದ ಏನಾತ್ ಈಗ?
ಅಲ್ಲ ಓಡೋಗಿದ್ಲ ನನ್ನ ಮಗಳು?
ಆ ಹುಯ್
ಆಕೆ ಆರಾಮಾಗಿ ನಡ್ಕಂತ ಆಕಿನ ದೋಸ್ತನ ಜೊತೆ ಹೋಗ್ಯಾಳಪ್ಪ. ಏನ್ ಓಡೋಗಳು ಓಡೋಗ ಊರ್ ಸುದ್ದಿ ಸುದ್ದಿ ಎಬ್ಸಿಬಿಡದ ನೀನು ಊರ್ ತುಂಬಾ?
ಬೇ ನಾನು ಹಂಗೆ ಹೇಳಿಲ್ಲ, ಆಕಿ ಓಡಿಗೆ ಅದು ಓಡಿಗಳ ಎರಡು ದಿನ ಹೋಗ್ಯಾಳ ಅಂತ ಹೇಳಿದೆ.
ನೋಡ್ಬೆ
ಹಾ
ಅಲ್ಲ
ನೋಡ್ಬೆ, ನಾನು ಹೋಗಿದ್ ಎರಡು ದಿನ ಒಂದ್ ವಾರ ಹೋಗಿರೋ ಬಿಲ್ಡಪ್ ಕೊಡ್ತಾನೆ ಇವನು.
ಆ ಹುಯ್ ಅಲ್ಲ ಏನ ಬ್ಯಾಗ್ ಹೊತ್ಕೊಂಡು ಓಡೇ ಓಡೇ ಹೋಗ್ಯಾಳ ಅನ್ನಿಲ್ಲ?
ಹೋಗಿರೋದ ಎರಡು ದಿನ
ರನ್
ಓಡೋಗಿಲ್ಲ ಆಕೆ, ಆರಾಮಾಗಿ ನಡ್ಕಂತ ಹೋಗ್ಯಾರ ಅವ್ರು. ಆಕೆ ಆಕಿನ ದೋಸ್ತ.
ಏಯ್ ಹೇಳಲ್ಲ.
ರನ್ನಿಂಗ್ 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 ಹೋಗಾರಲ್ಲ ಆಗತ್ತೆ ಹೋಗ ಹೋಗ್ಯಾರ ಓಡಾಡೆ ಓಡಾಡೆ ಅಂದ್ಲಾಕಿ ಅಂದವ.
ಏ ಇಲ್ಲಿ ಮುಂದಾರ ಬಾ.
ಆ
ನೋಡಿಲ್ಲ ಸುಮ್ಕಿರ್ಲಿ ನಾನು.
ನೋಡ, ಆತ ನೋಡೇ ಇಲ್ಲ ಅಂತ ನೀ ಯಾಕೆ ಸುಮ್ ಸುಮ್ನೆ ನೋಡ್ಯ ನೋಡ್ಯ?
ನೋಡ ಈಗ ಬೇ ನೀ ಉಯ್ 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 ನಾಂಬಳ. ಏ ಕುಮ್ಮೆ ಸಾಕ್ಷಿ ಇಲ್ಲ ಕೇಳ, ಇವನ ಕೇಳ.
ಏ ಅಮ್ಮ, ನಾ ಏನೋ ಮಾತಾಡಿದೆ ಸುಮ್ಮನೆ ಇದ್ದೀನಿಲ್ಲ.
ನಾ ಈಗ ಕೇಳ್ಸ್ಕೊಂಡ್ರೆ ಇಷ್ಟೊತ್ತನ ಯಾರು ಮಾತಾಡ್ಯಾರಂತ.
ಅವಾಗ ಕೇಳಿಸ್ಕೊಂಡ ನಾವ ಏನು ಮಾತಾಡೇ ಇಲ್ಲ, ಅವನ್ನ ಯಾಕೆ ತಗಲಕ್ಕಿಂತಿದಿ? ಹೇಳ್ದವ್ ನೀನು, ಕೇಳ್ದಕ್ ನಾನು. ಎಷ್ಟು ದಿನ ಹುಡುಗಗಳು ಎಷ್ಟು ದಿನ ಇಲ್ಲ ಕೇಳು.
ಏ ಇದ ನಾ ಹೇಳಿಲ್ಲ ಎರಡು ದಿನ.
ಹಾ ಉಯ್
ಬೇ ನಿಂದೊಂದು ಹುಷ್ ಹುಷ್ ಅಂತ ಇಲ್ಲಿ ಹೇಳ ಫಸ್ಟ್.
ಯಾವ ನನ್ನ ಅಲ್ಲಾಗ ಗುಬ್ಬಿ ನೋಡಿ ಎಷ್ಟು ಬಂದವ ನೋಡು ಅಕ್ಕಿ.
ಗುಬ್ಬಿ ಗುಬ್ಬಿ ಕಾಯ್ದ್ಬಿಟ್ಟು ಮತ್ತೆ ಇಂಥದ್ದು ಯಾಕೆ ಕೇಳ್ಕೊಂತ ಕೂತಿದ್ದಿ?
ನಾನು ಅಲ್ಲಿ ಮುಂದೆ ಕೂತಿದ್ದೆ, ಅವ್ರು ಬಂದು ಹೇಳ್ಯಾರ ಕೇಳಿನಿ.
ಹಾ ಮತ್ತೆ ಇಲ್ಲಿ ಮಾತಾಡಿ ಗುಬ್ಬಿ ಆಮೇಲೆ ಓಡ್ಸಂತ ಎಲ್ಲಿ ಓಡಾಗಲ್ಲ ಅವು.
ಹೋಗ್ಯಾಳ ಹೋಗ್ಯಾಳ ಇಲ್ಲ ನಿನ್ನ ಮಗಳು?
ಹೇಳಲ್ಲ ಹೋಗಿ ಎರಡ ದಿನ ಹೋಗ್ಯಾಳ, ಅದಕ್ಕೆ ನೀವೇನು ಒಂದು ವಾರ ಹೋಗ್ಯಾಳ ಅನ್ನೋ ಥರ ಮಾತಾಡಕತ್ತೀರಿ ಎಲ್ಲ ಸೇರಿ.
ಮತ್ತೆ ಅವಾಗ ಒಂದು ಹೋಗಿದ್ಲಲ್ಲ, ಅವಾಗ ಎಷ್ಟು ದಿನ ಇದ್ಲು?
ಈಕಿ ಗೌರಮ್ಮ ಏನಂದ?
ಯಾವಾಗ?
ಅವಾಗ ಒಂದ್ಸಲ ಹೋಗಿದ್ಲಲ್ಲ.
ಬೇ ಇವ್ರ ಮೊಮ್ಮಗಳು ಒಂದ್ ವಾರ ಒಂದ್ ವಾರನ ಹದಿನೈದು ದಿನನೇ ಇದು ಬಂದವಳೆ.
ಏ
ಏ ಬರೇ ಎರಡು ದಿನ ಇದ್ದು ಬಂದಾಳ ಆಕಿ, ಭಾಳ ದಿನ ಇಲ್ಲ.
ಹಾ ನೋಡು,
ನೋಡ್ಬೇ, ನಾನು ಎರಡು ದಿನ ಇದು ಬಂದಿದ್ದೀನಿ ಹೆಂಗಂತ.
ಹಾ ಉಯ್
ಎಂಟು ದಿನ ಅದಾಳ ಈಕೆ, ಎರಡು ದಿನ ಅದಾಳ, ಆದ್ರೂ ಊರ್ ತುಂಬ ಸುದ್ದಿ ಎಬ್ಸಿರಿ.
ಯಾವ ಏನಿಲ್ಲ, ಊರ್ ತುಂಬ ಸುದ್ದಿ ಎಬ್ಸದಲ್ಲ. ಬೈಕ್ನ್ಯಾಗ ಬೈಕ್ನ್ಯಾಗ ಹೋಗೋರು ಬರೋರು ಎಲ್ಲಾರು ಹೇಳ್ಯಾರ.
ದಾರಿ ಹಿಡ್ದು ಹೋಗಾರು, ಬೈಕ್ ಮೇಲೆ ಹೋಗಾರು ನಿಂತ್ ನಿಂತ್
ಹಾ
ಹೇಳಿದ್ರೆ ಏನಾಯ್ತು ಈಗ?
ನೋಡ್ಯಾರ.
ನಡ್ಕಂತ ಹೋಗ್ಯಾರ ಹೋಗ್ಯಾರ ಅವ್ರು, ನಿನಗೇನಾಯ್ತೆ ಕಷ್ಟ?
ನಡ್ ನಡ್ಕಂತ ಅಲ್ಲೇ ಹಿಂಗ್ ಬೈಕ್ ಬೈಕ್ ನೋಡ್ಯಾರಂತೆ.
ಅಲ್ಲ ನಿನಗೆ ಎಲ್ಲಾರು ಬ್ಯಾನೆ ಆಕತೈತೇನೋ ಅದನ್ನ ಹೇಳ ಫಸ್ಟ್. ಆಕೆ ಓಡೆ ಹೋದ್ರೆ ನಿನಗೇನು ಬ್ಯಾನೆ ಆಕತೈತಿ?
ಹಂಗಲ್ಲ. ಏ ಸರೋಜ, ಏ ಹೊಟ್ಟಿವ್ರಿ
ಅವನ್ಗೆ ಹೊಟ್ಟೆ ಉರಿ.
ಹೌದೌದು
ಎಲ್ಲ ಕೇಳ್ರಿ ಇಲ್ಲಿ.
ಹಾ
ದೊಡ್ಡಕ್ಕಿ ಸುಂದ್ರಿ.
ಆಕ ಓಡೇ ಹೋಗ್ಯಾಳಲ್ಲ, ಓ ಎಳ್ಕಂದು ಕೈ ಹಿಡಿದು ಓಡಾಡಿ ಹೋಗಕತ್ತಿದಂತೆ.
ಹ್ಮ್
ಆಕಿ ಕೈಲಿ ಓಡೋದಾಗಲ್ಲ, ಅದಕ್ಕೆ ಬ್ಯಾಗ್ ಸಮಿಗೆ ಹೊತ್ಕೊಂಡು ಓಡೋದಂತ ಹುಡುಗ. ಅದಕ್ಕೆ
ಹಾ
ಅದೇ ಅವ್ರ ಹೆಂಗಾರ ಹೋಗ್ಲಿ, ಇತ್ತಿಗೆಲ್ಲಿ ಬ್ಯಾನೆ ಆಕತೈತಿ?
ಕೇಳಿದ ಅದ್ರ ಬಗ್ಗೆ. ಏ ಹಿಂಗತೆ ಆತಂತ ಮಾತಾಡೋದು ಊರು.
ಅಮ್ಮ ಏನ್ ನಡ್ಸಿರಲ್ಲ? ನಾನೇ ಕರ್ಕೊಂಡೋಗಿದ್ದೆ ನಿಮ್ಮ ಮಗಳಿಗೆ, ಅಲ್ಲಿ ಸ್ವಲ್ಪ ಕೆಲ್ಸ ಇತ್ತಲ್ಲ ಹಂಗೆ ಎರಡು ದಿನ ಕರ್ಕೊಂಡೋಗಿದ್ದೆ. ಏನಾಯ್ತು?
ಏ ನೋಡು, ನಾನ್ ನಿನ್ ಜೊತೆ ಬಂದಿದ್ದೀನಿ ತಾನೆ, ಇವ್ರು ಓಡೋಗಿದೀನಿ.
ಹಾ, ಯಾರ ಯಾವ ಅಮ್ಮವ?
ಅದು ಒಂದ್ ವಾರ ಈ ಈ ನನ್ ಮಗ,
ಏಯ್ ಮಗನ ಇಲ್ಲಿದ್ದಂತ ನಾಟಕ ಮಾಡ್ತ ಮಗನ.
ಏ ಕುಮ್ಮೆ ನೋಡಿ.
ತಡಿ ತಡಿ, ಅವ್ ಏನೋ ಮಾತಾಡಿಲ್ಲ ಪಾಪ, ಏನೋ ಹೇಳಂಗ್ ಬಾಯ್ತ ಹೇಳಿದಾನ ಊರ್ ಮಂದಿ ಮಾತಾಡ್ಯಾರ ಅಂತ.
ಹಾ ಹಾ
ಅದ್ನ್ಯಾಕ್ ನೀ ಹಂಗ್ ಸೀರಿಯಸ್ ತಗಂತೀರಿ ಪಾಪ?
ಅಲ್ಲೇ ಏನಾರ ಹೇಳಿದ್ರೆ ಹಿಂಗತ್ತೆ ಓಡಾಗ್ಯಾರ ಪಾಡಗ್ಯಾರ ಅಂದ್ರೆ ಯಾರು ಬಂದ್ರ ಮರ ಮರ ಕಳ್ತೀರಿ ನಮ್ದು.
ಈ ಅಮ್ಮ ಒಗ್ಗರಣೆ ಹಾಕ್ತಾಳ ಅದಕ್ಕೆ ಇನ್ನೊಂಚೂರು.
ಏ ಇವನ್ ಒಬ್ಬನ ಮಾತಾಡ್ದಲ್ಲ, ಊರ್ ಮಂದಿ ಮಾತಾಡ್ತಿದಾರ.
ಯಾಕೆ ಬೇ ಅಮ್ಮ?
ಏ ನನಗೇನು ಗೊತ್ತಿಲ್ಲ, ಗುಬ್ಬಿ ಹೊಡ್ಯಾಕತ್ತೀನಿ, ನನಗೆ ಯಾಕಲ್ಲ ಬಿದ್ದಿರಿ ನೀವು?
ಆ ಇದನ್ನೆಲ್ಲ ಅಕ್ಕುಲ್ ನನ್ ಮಗ ಹೆಂಗ್ ಮಾತಾಡ್ತಾನ ಗೊತ್ತಾ?
ಏ ಯಾಕ್ಲೇ ಮಗನ?
ಏಯ್ ಕುಮ್ಮೆ ಕೂಳಲ್ಲ ಅಂತ ಅವಳೆ ಕುಮ್ಮೆ ಎತ್ತಿ ಬಿಡ್ಲಿ ಆಕಿನ.
ಏ ಎಲ್ಲಾರು ಹೇಳ್ತೀನಿ, ಹೊರರ್ ಬರೋರ್ ಎಲ್ಲರಿಗೂ ಗೊತ್ತಾಗೈತಿ. ಹದಿನೈದು ದಿನ ಒಂದ್ ವಾರ ಎಲ್ಲ ಇದ್ ಬಂದಿದ್ರು ಅಂತೆಲ್ಲ ಹೇಳ್ತಾಳೆ.
ನಿನಗ್ ಮೊದಲ ಹೇಳಿದ್ನಿಲ್ಲ ಅಂತವೆಲ್ಲ ಊರ್ ಮಂದಿ ಸುದ್ದಿ ಯಾಕ್ ಬೇಕಾ?
ಏಯ್ ನೀನು ಬ್ಯಾಗ್ ಹೊತ್ಕೊಂಡು ಅಲ್ಲ ತಡಿ, ಬ್ಯಾಗ್ ಹೊತ್ಕೊಂಡು ಆ ಹುಡುಗಿ ಕೈ ಹಿಡಿದು ಎಳ್ಕೊಂಡು ಹೋಗಿದೆ ಇಲ್ಲ ಸುಳ್ಳ ಕರೆ ಅವ ಹೇಳಕತ್ತೆ ನನ್ನ ಮುಂದೆ.
ಏ ಹೇಳ್ಕೊಂಡು ಹೋಗಿಲ್ಲ ಬೇ, ಕರ್ಕೊಂಡು ಹೋಗಿನಿ.
ಹಾ ಉಯ್
ಬೇ ಇಲ್ಲಿ ಹೂ ಅನ್ಕತ್ತ, ಇಲ್ಲಿ ನನ್ನ ಮಗನ್ ಮಾತಾಡಂದ್ರೆ ಯಾ ಹೂ ಅನ್ಕತ್ತ. ಎದ್ದ ಎದ್ದು ಮಾತಾಡ ಸ್ವಲ್ಪ,
ಏಯ್ ನಾಮ್ಳೆ ಇಲ್ಲೆಲ್ಲಾರು ನಿಂತ್ಕೊಂಡ್ ಮಾತಾಡಕತ್ತಿ.
ಹೇಳ ಅಮ್ಮ, ಹೇಳ ಏನ್ ಮಾತಾಡಕತ್ತಿ?
ಏ
ಏನಿಲ್ಲ ಊರಾಗ ಬರೀ ನಮ್ಮ ಮನ ಮರ ತರಕ ತೆಗ್ಯಾಕ ಹುಟ್ಟ್ರಿ ನೀವು.
ಅಲ್ಲ ಯಾಕ?
ಏ ಯಪ್ಪ ಅಲ್ಲಿ ಯಾರ್ಯಾರ ಮಾತಾಡ್ತೈತ್ ಬಿಡ.
ಏನಂತ ಮಾತಾಡ.
ಏ ಊರ್ ಏನ್ ಮಾತಾಡ್ತಲೇ ನೀ ಎಲ್ಲ ಪುಕಾರ ಕೊಡ್ಕೊಂಡ್ ಬಂದಿ ಊರಾಗ ಮಗನ.
ಏಯ್
ಏ ಕುಮ್ಮೆ ಹೇಳಿ ಹಂಗ ಬಾಸ ಜಾಸ್ತಿ ಮಾತಾಡ್ತಾನ ನೋಡಿ.
ಕರೆಕ್ಟಾಗೆ ಮಾತಾಡ್ ನೀನು. ನೀವು ಮಾಡೋದು ಮಾಡಿ ಕಿತಾಪತಿ ಅವನ ಮೇಲೆ ಇವನ್ ಮೇಲೆ ಹಾಕ್ಬೇಡ.
ಅಲ್ಲಿ ಬೇ ಅಮ್ಮ, ಅಲ್ಲ ಹೋಗಂಗ ಬೇಡ, ಊರಾಗ ಹೋಗೋದ್ ಬೇಡ, ಕೈಯಾಗ ಹಿಡ್ಕೊಂಡು ಬ್ಯಾಗ್ ಹಾಕೊಂಡು
ಏ ಇಬ್ರು ಇಬ್ರು ಬ್ಯಾಗ್ ಹೊತ್ಕೊಂಡ್ ಹೋಗಿರಂತ ಅವ ಹೇಳ್ಯಾನ.
ಬ್ಯಾಗ್ ಮತ್ತೆ ಊರಿಗೆ ಹೋದ್ರ ಮತ್ತೆ ಹಂಗೆ ಹಂಗೆ ಹೋಗೋ ನಾನು ಬಟ್ಟಿ ಬಿಟ್ಟಿ ಏನು ಬೇಡ ಏನ ಹಂಗೆ ಹೋಗ ಹಂಗೆ ಬಂದ್ಬಿಡ್ತಾನೆ.
ಹೊತ್ಕೊಂಡ್ ಹೋಗಿದೆ ಇಲ್ಲ ನೀನು? ಅಲ್ಲ ವಾಕ್ ಪಾಕ್ ಹೋಗಾರ ಆದ್ರ ಬ್ಯಾಗ್ ಪಾಕ್ ಹೊತ್ಕೊಂಡ್ ಹೋಗ್ತಿಲ್ಲ.
ಅಲ್ಲ ನಿಮ್ಗ ಊರು ಸಬರಿ ಯಾಕ್ ಬೇಕು?
ವಾಕಲ್ ಬೇ.
ಅವ್ರು ಎಲ್ಲಿಗಾರ ಹೋಗ್ಲಿ.
ಹಾ
ಅವ ಬಂದ್ ಹೇಳ್ದ, ನಾ ಕೇಳಿನಿ.
ಏನಾಗೈತಿ ಬೇ ಅಮ್ಮ? ಎದಕ್ಕ ಇಂಥ ಬರೀ ಚರ್ಚೆ ನಡ್ಸಿರಿ?
ಇವ್ರಿಬ್ರು ಓಡೋಗ್ಯಾರಂತ ಅವ ಬಂದ್ ಹೇಳ್ದ, ನಾ ಕೇಳಕತ್ತಿದ್ದೆ.
ಯವ್ವ ಅಲ್ಲ
ಹೇಳು ಇನ್ನು ಟಾಮ್ ಟಾಮ್ ಮಾಡ್ಕೊಂಡ್ ಬಂದ್ಬಿಟ್ಟು ಊರವ್ರಿಗೆಲ್ಲ
ಹಾ
ಅಲ್ಲ
ಗೊತ್ತಾಗೈತೆ. ಇನ್ನು ಇನ್ನು ನಾಲ್ಕು ಮಂದಿಗೆ ಹೇಳು.
ಓಡಾಗಿಲ್ಲ ಬೇ ಅಮ್ಮ.
ಸುಮ್ನಿರ್ರಿ.
ತೋ ತೋ
ಬೇ ಆಂಟಿ, ನಾನು ಮೊನ್ನೆ ನೋಡೀನಿ, ಈ ಅಕ್ಕ ಇವಣ್ಣ ಒಡ್ಡಾಡ ಹೊಂಟಿದ್ರು ಬ್ಯಾಗ್ ಹಾಕ್ಯಂಡು.
ಯವ್ವಾ
ಏ ನೀನು ಹಂಗೆ ಮಾತಾಡ್ತಾಳೆ. ಏ ಓಡಾಗಿಲ್ಲ ನಾನು
ಏಯ್, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಕುಮ್ಯಾ
ಏಯ್
ದೌರ್ಜನ್ಯ.
ತೋರ್ಸ್ಲೆ.
ಏ ಸುಮ್ಮನೆ ಕಡೆ ಓಡೋಗಿರೋದು ನನ್ನ ಮಗಳ.
ಓಡ್ಯಾವ
ನೀವೆಷ್ಟು ಚಿಂತೆ ಹಚ್ಚಿದ್ರಿ ನೋಡ. ಫಸ್ಟ್ ನೀನ್ ಒಬ್ಬತ್ಗ ಗೊತ್ತಿತ್ತು, ನೀನ್ ತಗೊಂಬಂದ್ ಈತಗ್ ಹೇಳಿದ್, ಈತ ತಗೊಂಬಂದ್ ನೀವು ಇಬ್ರು ಸೇರಿ ಈತ ಹೇಳಿದ್ರಿ.
ಹ್ಮ್
ಇಲ್ಲಿ ನೋಡಿ ಎಲ್ಲರಿಗೂ ಗೊತ್ತಾಯ್ತು. ಏನ್ ಮಾಡ್ಬೇಕು ನಾವು?
ಯಾವ ಈ ತಾಲ ಈಕೆನ್ನ
ಹಾ ಯಾರ ಒಂದ್
ಏ ನೀನ್ ಯಾಕೆ ಹೇಳಕ್ ಹಂಗ ಓಡಾಗಿ ಪಾಡಗ.
ಈಗ ನೀವ ಹೇಳಕ್ ಕುಂತ್ರಿ ಓಡೆ ಆಗಿದ್ ನನ್ನ ಮಗಳ ಅಂತೇಳಿ. ಊರ್ ಮಂದಿ ಮಾತಾಡಿದ್ರೆ ತಪ್ಪಿಲ್ಲ, ಹಂಗ ನೀವ್ ಹಿಂಗ ಮಾತಾಡಿದ್ರೆ ನಾವು ಓಡಿಸ್ಕೊಂಡು ಹೋಗ್ಬೇಕಾಗ್ತೈತಿ.
ಹಾ
ಏ ಏನ್ ಮಗನ ಹಂಗೆಲ್ಲ ಓಡ್ಸ್ಕೊಂಡ್ ಗಿಡ್ಸ್ಕೊಂಡು ಆ ಕಡೆಯಿಂದ.
ಅದನ್ನ ಮಾಡಿ ತೋರ್ಸು. ಹಾ ಇವ ನೋಡಿ.
ಅಲ್ಲ ಅಲ್ಲ ಅಣ್ಣ,
ಮುಟ್ಟೆ ಮುಟ್ಟು.
ಏ ಏನೀಗ ಓಡ್ಸ್ಕೊಂಡಾಗನಲ್ಲ ಅತ್ಗ ಕೊಟ್ಟು ಮದ್ವಿ ಮಾಡ್ತಿ, ನೀ ಏನ್ ಯಾಕೆ ಚಿಂತೆ ಮಾಡ್ತಿ?
ಈ ಅಮ್ಮನ್ ಮೊಮ್ಮಗಳು.
ಅವು ನಾವಲ್ಲವ, ನಾ ಮದ್ವೆ ಆಗಲ್ಲ. ಎರಡ್ ದಿನ ಅನ್ಭವಿಸಿದ್ರೆ ಸಾಕಾಗದ, ಬೇಡ.
ಏ ನಂಗೂ ಬ್ಯಾಡ ಬೈ ಇವನು. ನಾನು ಎರಡು ದಿನ ಇದ್ ಬಂದೀನಿ, ಎಲ್ಲ ನೋಡಿನಿ, ನಂಗೂ ಬ್ಯಾಸ್ರ ಬಂದೈತಿ.
ಹಾ
ನನಗೆ ಬೇರೆ ಯಾರನ್ನಾರ ನೋಡ್ ಮದ್ವೆ.
ಯವ್ವ ಎಲ್ಲ ನೋಡ್ರಿ ಅದಕ್ಕ ಮದ್ವಿ ಮಾಡ್ತಾನ ಅದ.
ಕುಮ್ಯಾ,
ನಂಗ್ ಬ್ಯಾಡ ಬೈ,
ಅಯ್ಯ ಅಕ್ಕ, ಹಂಗ್ ಮಾಡಿದ್ರೆ ಹಂಗ ಮಂದಿ ಏನಲ್ಲ ನೋಡಿದವ್ರು.
ನಾವಲ್ಲವ, ನಾ ಮದ್ವೆ ಪದ್ವೆ ಆಗಲ್ಲ.
ನಂಗ್ ಬೇಡ
ಏ ತಡ್ರಿ ಬೇ ಕುಮ್ಯಾ, ನೀ ಒಂದ್ ವಾರ ನೋಡ್ತೇನ್ ಮತ್ತೆ?
ಲೇ, ಇವ್ರು ಈ ತರ ಇದಾರ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ಸುಮ್ನೆ ಓಂ ಬಾ ಇವ್ರು ಹಿಂಗ.
ಬೇ, ನಂಗ್ ಬ್ಯಾಡ ಬೇ.
ಏಯ್
ನನಗ ನಾನ್ ಯಾವ ಹುಡ್ಗನು ನೋಡಲ್ಲ, ನೀನೇ ಒಂದ್ ಹುಡ್ಗನ್ ನೋಡಿ ಮದ್ವೆ ಮಾಡು, ಮದ್ವೆ ಆಗ್ತೀನಿ. ಇವನೆಲ್ಲ ಬೇಡ ನನಗೆ, ನಂಗೆ ಬ್ಯಾಸ್ರ ಬಂದೈತಿ.
ನನಗೂ ಬೇಡವ ಯವ,
ಏಯ್ ನೀ
ಮತ್ತೆ ಅಕ್ಕ ಎರಡ್
ನಿನ್ ಮಗ
ಬ್ಯಾಡ ಕುಮಾರ,
ದಿನ ಒಡ್ಡ
ಸಾಹಸನ ಬೇಡ.
ನನ್ನ ಮಗ
ಬಂದ್ರಲ್ ನೀವು?
ಎರಡ್ ದಿನ ಹೋಗಿದ್ದಕ್ಕೆ ಬ್ಯಾಸ್ರ ಬಂದೈತ್ ಕಣೆ.
ಇದೆಲ್ಲ ಓಡೆ ಹೋಗಿ ಬಂದಿದ್ದು ತಾಳಿ ಕಟ್ಕೊಳದ್ ಬ್ಯಾಡ. ಹಂಗ ಓಡ್ಸ್ಕೊಂಡ್ ಹೋಗಿದ್ರೆ ಎರಡು ದಿನ ಹೋಯ್ ಬಾ. ಆ ತಾಳಿ ಕಟ್ಕೊಂಡ್ ಪಾಳಿ ಕಟ್ಕೊಂಡ್ ಸುದ್ದಿನ ತೆಗಿಬೇಡ.
ಏ ಹಂಗ ಹಂಗ ಹೋಗಂಗಿತ್ತಂದ್ರ ಒಂದ್ ವಾರ ಕಳಿಸ್ಕೊಡ,
ಹಂಗಾದ್ರೆ
ಹಾ
ಒಂದ್ ವಾರ.
ಹಾ ಸರಿ, ಹಂಗಾದ್ರೆ ನಾ ಹೋಗ್ತೀನಿ.
ಏ ನಾನ್ ಬರಲ್ಲ, ನೀನ್ ಒಬ್ಬ ಹೋಗ್ಬೇಕ.
ಹಾ ಹೋಗೋಣ.
ನಡಿ ಬಾ ನಡಿ.
ಏ ನನ್ ಮಗಳ ಏನ್ ಅನ್ಕಂದ್ರಿ ನೀವು? ನೀನೊಂದಾರ ನಾನೊಂದಾರ ಅನ್ನಕ್ ಏನ?
ಬೈಯಗೆ ಬೇಸು.
ಹಾ ಹುಡುಗಿ ಮತ್ತೆ
ಹುಡುಗಿ ಬೇ, ಇನ್ನೇನ್ ಅನ್ಕೋಬೇಕು?
ಅಯ್ಯ ಹುಡುಗಿ ಅಂದ್ರ ಹೆಣ್ಮಕ್ಳು ಹೆಂಗ್ ಕಾಣ್ತಾರ ನಿಮ್ ಕಣ್ಣಿಗೆ?
ಕಾಮಿಡಿ ಮಾಡಿರೇನ?
ತಡಿ ಅಲ್ಲವಾ
ಯಾವ ಬಿಡ್ಬೇ ಅಲ್ಲ,
ಹುಡುಗಿಯರಂದ್ರೆ ಪುಕ್ಷಟೆ ಸಿಕ್ಬಿಡ್ತಾರ ನಿಮಗ?
ಬೇ ನೀ ತಡಿ.
ದೇಶದಾಗ
ನೀನು ನಿನ್ ಮಗಳ ಎರಡು ದಿನ ಓಡೋಗಳ ಅಂತ ಹೇಳ್ದಿ, ಅವಾಗ ಕೊಟ್ಟು ಮದ್ವಿ ಮಾಡ್ತಂದಿ.
ಹಾ
ಅವ ಮಾಡ್ಕೊಳಕ್ ರೆಡಿ ಇಲ್ಲ. ಎಲ್ಲ ನೋಡಿ ನಾವ ನಾವು ಅಲ್ಲೇ ಒಲ್ಲೆ ಅಂತ ಹೇಳಿ
ಅಲ್ಲ ಮನೆ ಅಯ್ಯ ಅಲ್ಲಿ ಬೇ ಅಮ್ಮ,
ಯಾಕ್ ಮಾಡ್ಕೆಲ್ಲ ಅವನ? ಅವ್ನ ಕಿವಿ ಹಿಡ್ದು ನಾನು ಮದ್ವೆ ಮಾಡಿಸ್ತೀನಿ.
ಅದ್ ನಿನಗ್ ಬಿಟ್ಟಿದ್ದಿಪ್ಲ
ನಮ್ ಮಗ ನಮ್ಮ ಮಾವ ನಮ್ಮ ಹೆಣ್ಣು ನೋಡಿ ಕೇಳಲ್ಲಿ, ನಾವು ಅಕ್ಕಿ ಮಾಡ್ಕೋತೇನೆ.
ಆ ಹೆಣ್ಣು ಹುಡ್ಕ ಹೆಣ್ಣು ಹುಡ್ಕ ನಿಮ್ ಮನೆಗೆ ಬರ್ತೀನಿ ಅಲ್ಲಿ.
ಮತ್ತೆ ಎರಡ್ ದಿವಸ ಹೋಗ್ ಬಂದಿಯಲ್ಲಪ್ಪ ನೀನ?
ನಾ ಓಡೋಗಿಲ್ಲ, ಕರ್ಕೊಂಡು ಊರಿಗೆ ಹೋಗಿ ಬಂದೀನಿ.
ನೋಡ ನೋಡಿಲ್ಲ ಬಂತ್ ನೋಡಿಲ್ಲ.
ಎಲ್ಲಾರು ಊರವ್ರ ನೋಡ್ಯಾರ ನೀ ಒಡ್ಡಾಗಿರಂಬದು.
ಇಲ್ಲ, ಎರಡ್ ದಿನ ನೀ ಏನೇನ್ ಮಾಡ್ಯಪ್ಪ ಹೇಳ್ಬಿಡು.
ಹ್ಮ್
ಏನೇನ್ ಮಾಡ್ತಾರ? ಫಿಲಿಮಿಗೆ ಹೋಗಿದ್ವಿ, ಚೆನ್ನಾಗಿ ಹೋಟೆಲ್ ಹೋಗಿ ಊಟ ಮಾಡಿದೀವಿ, ಮತ್ತೆ ಅಲ್ಲಿ ಸುಮ್ಮನೆ ಹೇಳ್ತೀನಿ, ಆ ಪಾರ್ಕಿಗೆ ಹೋಗಿ ಒಂದ್ ಸ್ವಲ್ಪ ಓಡಾಡಿದೀವಿ, ಆಮೇಲೆ ಬೆಂಗಳೂರಿಗೆ ಹೋಗಿದ್ವಿ. ಹೇಳ
ಬ್ಯಾಡ, ಏನಿಲ್ಲ ಏನಿಲ್ಲ,
ಏಯ್ ಹೇಳ, ಅದೇನೆ
ಹೇಳ
ಸುಮ್ಕೊಂದ್ರ.
ಏ ಏ ಕೇಳದ್ ಸ್ಪೆಷಲ್ ಇದ್ದಾಗ ಐತೆ.
ಹೇಳ್ಬಿಡು ಆಕಿಗೆ ಎಲ್ಲಾರ ಎದುರಿಗೆ.
ಹೇಳ,
ಏ ಬ್ಯಾಡ ಬ್ಯಾಡ,
ಏ ಹೇಳದಲ್ಲ ಬೇ, ಹೇಳು.
ಅಲ್ಲ ಹಿಂಗ್ ಮಾಡಿದ್ರ ಮದ್ವೆ ಆಗಿದ್ರ ಬಗೆ ಹರ್ತಲ್ಲ. ಹೇಳ ಹೇಳ ತಿಕ್ಕಿ ಬೇಡ ಬೇಡ ಅಂತ ನೀನು ಇದೆಲ್ಲ ಯಾಕ್ ಬೇಕ?
ನಂಗ್ ಬ್ಯಾಡ, ನಂಗ್ ಬ್ಯಾಡ ಆಕಿ ಬ್ಯಾಡ, ನಂಗ್
ಆಮೇಲೆ ಏನಾತಂತ ಹೇಳ.
ಏ
ಬ್ಯಾಡ, ಏನೂ ಆಗಿಲ್ಲ ಅಣ್ಣ, ನೀ ಸುಮ್ಕುಂದ್ರ.
ನೋಡಿಲ್ಲ. ಹಾ
ಏ ಸುಮ್ಮರ್ಲೆ ಹೇಳ, ಹಾ ಹೇಳ.
ಬೇ ಅಕ್ಕ, ನೀವಿಬ್ರು ಎರಡ್ ದಿವಸ ಒಡ್ಡ ಬಂದ್ರಿ, ಇಡೀ ಊರ್ ಮಾತಾಡೈತಿ. ಸುಮ್ನೆ ಮದ್ವೆ ಆಗ್ರಿ.
ಹಾಯ್, ನೀನ್ ಹಂಗೆ ಮಾತಾಡ್ತಿಲ್ಲ, ಓಡೋಗಿಲ್ಲ ಅವ.
ಏ ಎರಡ್ ದಿನ ಓಡಿ ಹೋಗ್ಯಾರ, ಇಡೀ ಊರ್
ಅಮ್ಮ ಓಡೋಗಿಲ್ಲ ಬೇ
ಏ
ಮಂದಿ ಮಾತ್
ಅಮ್ಮ.
ಓಡಾಗಿಲ್ಲ ಅಂತ ಆದ್ರೆ ಎಲ್ಲ ಮಾಡಿರಿ.
ಊರ್ ಮಂದಿ ಮಾತಾಡ್ತಾರ.
ಆ ಇನ್ನೇನು ಮತ್ತೆ
ಅಕ್ಕ ಈಗ ಹೇಳಿದ್ರಲ್ಲ ಅವ್ರ ಬಾಯಾಗಿದ್ದ. ಹಾ
ಮಂತಿಗ.
ತಾಯಿ ಬಾಯಾಗಲ್ಲ ಅತ್ತ ಹೇಳ್ತಾರಲ್ಲ, ಎಲ್ಲೆಲ್ಲಿ ಹೋಟೆಲ್ದಾಗ ಅದೀವಿ, ಏನೇನ್ ತಿಂದಿವಿ, ಪಾರ್ಕಲ್ಲಿ ಹೋಗಿ ಎಲ್ಲ ಹೇಳಕತ್ತಾರ.
ತಾಯಿ ಬಾಯಾಗ ಮಾತ್ ನೋಡು. ನಮಗೂ ಜಗಳ ಮಾಡಕ್ ಬಂದಾಳ ಈಕಿ, ಜಗಳ ಗಂಟಿ
ಏ
ಇನ್ನೇನ್
ಕಲ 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 ಕಲ
ಸುಳ್ಳು
ನಾನ್ ಹೇಳೋದು?
ಅನ್ನಕತ್ತ ಬಂದಾಳ.
ಹೇಳಕತ್ತಾಳಿಕಿ, ಸುಳ್ಳು ಹೇಳಕತ್ತಾಳ. ಏನೇ ಇಪ್ಪತ್ತು ರೂಪಾಯಿ ಕೊಡ್ತಾರ ಅಂತಂದಿರ್ಬೇಕು ಮಗ
ಆ ಉಯ್
ಏ ಕುಮ್ಯ, ಏ ತಡಿ,
ಇವ.
ಉಯ್
ಇಪ್ಪತ್ತು ರೂಪಾಯಿ ಯಪ್ಪ, ಇಪ್ಪತ್ತು ರೂಪಾಯಿಗೋಸ್ಕರ ಸುಳ್ಳೆ.
ಏ ನಾವ್ ಯಾರು ಮಾತಾಡೋದ್ ಬೇಡ ಬೇ ಅಕ್ಕ, ಯಾರು ಮಾತಾಡ್ಬೇಡ ಕುಮ್ಯ. ಆಕೆ ಏನೇನ್ ಮಾಡ್ಯಾಳ ಚೆಕ್ ಮಾಡಿಬಿಡು, ಹೋಗ್ಲಿ ಹೋಗಿ.
ಏ
ಏ ಚೆಕ್ ಮಾಡಕ್ಕೆ ಡಾಕ್ಟ್ರ ನೀವು?
ಏಯ್
ಇದ ಮಾಡಿದೆ
ಅಲ್ಲ ಚೆಕ್ ಮಾಡ್ಕೊಂಬಂದ್ಬಿಡು ಹೋಗಿ, ಡಾಕ್ಟರ್ ತಕ ಹೋಗಿ.
ಬೇಡ ಬೇಡ ಬೇಡ.
ಹಂಗಂದ್ಯಾ?
ಹಾ
ಹಾ
ನಡಿ.
ನೀವೇನ್ ಚೆಕ್ ಮಾಡ್ಸೋದು? ಹೋದ್ ಸಲ ಒಂದ್ ತಿಂಗಳು ಇದ್ ಬಂದ್ಲ ಅವಾಗ ಚೆಕ್ ಮಾಡ್ಸಿಲ್ಲ, ಈಗ ಎರಡ್ ದಿನಕ್ಕೆ ಚೆಕ್ ಮಾಡಿಸ್ಬಿಡ್ತೀರೇನ?
ಲಾ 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 ಲಾ
ಮಮ್ಮಿ, ಒಂದ್ ತಿಂಗಳಲ್ಲ, ಒಂದೂವರೆ ತಿಂಗಳು.
ಆ ನೋಡಿ ಎಷ್ಟು ಕರೆಕ್ಟಾಗಿ ಹೇಳ್ತಾಳ.
ಏ ಅವ ಇದ್ ಹೆಂಗ್ ಹೇಳ್ತೇವ ಹೇಳಕನ ಬರ್ತೈತಿಲ್ಲ ನಾಚಿಗಿ.
ಎದಕ್ ಹೋಗಿದ್ರಿ ಬಿಡು, ಅವ ಮಾಡಿ ಮಾಡ್ಕೊಂಡ್ ಹೋಗ ಬ್ಯಾನಿಲ್ಲ. ಒಂದೂವರೆ ತಿಂಗಳು ಕರ್ಕೊಂಡ್ ಹೋದವ.
ಅದ್ರಲ್ಲಿ ಯಾಕೆ ನಾಚಿಕ್ ಬರ್ತೈತಿ?
ಅಲ್ಲ ಬೇ, ಒಂದ್ ತಿಂಗಳು ಒಬ್ಬತನ ಜೊತೆಗೆ, ಎರಡ್ ತಿಂಗಳು ನಾವು ಒಬ್ಬತನ ಜೊತೆಗೆ ಹೆಂಗದ?
ಹಾ, ನೀನು ಹೋದ್ವಾರ ಅದ್ ಯಾವನ್ ಜೊತೆ ಓಡಾಡ್ತಿದ್ದಲ್ಲ ಅಲ್ಪ, ಅದ್ ಯಾರೇ ಆ ಗಿಡದ ಬಡ್ಡಿಲಿ ಯಾವ್ದೋ ಹುಡ್ಗನ್ ಜೊತೆ ಕುತ್ಕೊಂಡಿದ್ದಲ್ಲ, ಅವ್ನ್ ಒಳ್ಳೆ ಸ್ಪೆಕ್ಸ್ ಹಾಕೊಂಡ್ ಒಳ್ಳೆ ಚಿಂಪಾಂಜಿ ತರ ಕಾಣ್ತಿದ್ನಲ್ಲ.
ಏ ಈಕೆ ಬೇ ನನ್ ಬುಡ್ಕ ಬರ್ತಾಳ, ನಾವ್ ಓದ್ತಾವ ಏನಾರ ಮಾಡ್ಕೊಂಡ್ ನಾಳೆಗ್ ಹೋಗ್ರಿ ನಡ್ರತ್ತಾಗ.
ಏ ಫಸ್ಟ್ ನಿನ್ ನಿನ್ ತೊಳ್ಕೊ, ಆಮೇಲೆ ಬಂದ್ಬಿಡು ಅಂತ ನನ್ ತೊಳಿಯಾಕ.
ಹಾ
ಅಲ್ಲ ತಂದ ಬೈಲಾಗತ್ತಂತ ಅವಳು ಹೊಡೆಯೋದ್ಲು. ನಿಮ್ದು ಏನಿಲ್ಲ ಕೇಳ್ರಿ ಕಂಡೀಷನಾಗೆ.
ಈಗ ಏನ್ ಕಂಡೀಷನ್ ಏನ್ ಕೇಳೋದಿಲ್ಲ. ಆಕೆ ಮಾಡಿನ ತಪ್ಕೊಂಡಳಿಲ್ಲ, ನಾ ಅವ್ನಿಗೆ ಕೊಟ್ಟು ಮದ್ವಿ ಮಾಡ್ತೀನಿ.
ಅಲ್ವೇ ಅಮ್ಮ?
ಏನು ಊರಿಗೆಲ್ಲ ಸುದ್ದಿ ಮಾಡಕ್ ಹೋಗ್ಬೇಡ, ಸುಮ್ಮನೆ ಇದ್ದು ಬಿಡ್ರಿ ನೀವು.
ಯವ್ವ, ಅಲೆ ಅಲೆ ಗೊತ್ತಾಗ್ಯದ, ಅಲೆ ಊರಿಗೆಲ್ಲ.
ಏಯ್ ಮದಿ ಪದಿ ಏನಿಲ್ಲ, ಸುಳ್ಳು ಹೇಳಕತ್ತಾಳ ಆಕಿ.
ಏ ಸುಮ್ಮನಿರ್ ನೀನ, ಏನ್ ಸುಳ್ಳು ಹೇಳಕತ್ತಾಳ?
ಅಲ್ಲ ಏನು ಗೊತ್ತಿಲ್ಲದ ರೀ ತಾಯಿ ಶಾರ್ಗಿಡ್ಕದ ಮಾತು
ಹ್ಮ್
ಈ ಮಾಡಿದ್ರ ಮಳ್ಳಿ
ಹಿಂಗೆ ಹಿಂಗೆ ಹಿಂಗೆ
ಏ ಬಿಡ ಆ ಕಡೆ, ಸುಮ್ಮನೆ ನಿಂತ್ಕ.
ಹಿಂಗ.
ಮಾ ಅಲ್ಲ ಮಾತಿನ ಮಳ್ಳಿ ಯಾತಕ್ ಮಳ್ಳದೆ ಮಾತಿನ ಮಳ್ಳಿ ಅಂದ್ರೆ ಮಾತು ಮೀರ್ಲಾರ ಬಸರಾಗಿನ ಅಂತಿದ್ಲಂತೆ.
ಏ ಕರೆ ಕರೆ ಏನಾಗಿತ್ತು ಹೇಳು.
ಏನ್ ತಕ್ಕ ನೋಡಿ.
ಹೇಳ,
ಹಾ ಯಾತಕ್ ಮಳ್ಳಾದೆ ಯಾತಕ್ ಮಳ್ಳಾದೆ ಮ ಅಲ್ಲ ಯಾತಕ್
ಆಯ್ ಅದು ಅಲ್ಲ, ಏನು ಆಗಿಲ್ಲ ಅಂತ ಹೇಳೋರಿಗೆ.
ಅದೇ ಹೇಳ,
ಮಳ್ಳಾದೆ ಮಳ್ಳಿ ಮಳ್ಳಿ ಅಂದ್ರೆ ಮಾನಸಿಕ ಕಾಲೇಸು ಇನ್ನೊಂದು ಅಂತಿದ್ರಂತೆ.
ಏನೂ ಆಗಿಲ್ಲ ಅಣ್ಣ, ಏನೂ ಆಗಿ ಅಮ್ಮ ಏನೂ ಆಗಿಲ್ಲಮ್ಮ, ನೀ ಅನ್ಕೊಂಡಾಗ ಏನೂ ಆಗಿಲ್ಲ.
ಮತ್ತೊಂದು
ನಾ ಸುಮ್ಮ ಹಿಂಗ್ ಊರ್ಗ್ ಹೋಗಿದ್ವಿ, ಕರ್ಕೊಂಬಂದ್ವಿ ಅಷ್ಟೇ.
ಅಲ್ಲಿ ವಸ್ತಿ ಇದ್ರಲ್ಲ ಏನೇನ್ ಮಾಡಿದ್ರಿ? ಲಾಡ್ಜ್ನಾಗ ಇದ್ರ ರೂಮ್ನಾಗ ಇದ್ರಿ ಎಲ್ಲಿದ್ರಿ?
ನಾಚಿಕೆ ಆಗುತ್ತೆ.
ಏನೇನ್ ಮಾಡಿದ್ರಿ ಹೇಳ ಕರೆಕ್ಟಾಗ.
ಹೇಳ.
ಅಯ್ಯೋ ಕರ್ಮ, ಏನು ಮಾಡಿಲ್ವೇ? ಏಯ್
ಏ ನೀನೇನು ಏ ನೀನೇನು ಮಾತಾಡೋದು ಬೇಡ.
ನೀ ಸುಮ್ಮನೆ ಇರ್ ನೀನು, ನಾ ಕೇಳ್ತೀನಿ.
ಕುಮ್ಮೆ ಚೆಕ್ ಮಾಡ್ಬಿಡ್ಲಿ ಹಾಕಿದ ಇದನ್ನ.
ಏ ಚಕ್ಕಿಕ್ ಮಾಡಿದ್ವಿ.
ಏ ಬರೀ ಚೆಕ್ ಮಾಡಿ ಚೆಕ್ ಮಾಡಿ ಏನ್ ಚೆಕ್ ಮಾಡಿ ಹೇಗೆ?
ಏ ಅವನ್ನ ಚೆಕ್ ಮಾಡುದು ನಿನ್ ನಿಂದು ಅದ್ರಲ್ಲಿ ಏನು ಎಲ್ಲರ ಮುಂದು ನೀನೇನ್ ಸಾಚ ಇದ್ಯಾ?
ನಂದೇ ನಂದೇನು
ಆ ಏ ನಮ್ಮ ಮನೆ ಹಿಂದಗಡೆ ಆ ಪಾರ್ವತಮ್ಮನ್ ಮಗಳು ಕಿಟ್ಕಿಲ್ ಹೋಗಿ ನೋಡ್ತಾನಂತೆ.
ಏನ್?
ಆಕಿನ ಆಕಿ ಆಕಿ ಮೇಕಪ್
ಹುಡುಗಿನ ಆಗಿ ಅಲ್ಲ ಕಿಟಕಿಯಲ್ಲಿ ನೋಡಿ ಹೋಗಿತ್ತ.
ಅವ ಹುಡುಗ ಇದಾನ, ಹುಡುಗ ಇದಾನವ.
ಹಚ್ಕೊಳ್ಳೋದು, ಆಕಿ ಹುಡ್ಗ ಹುಡ್ಗ ಆಗ್ಬಿಟ್ಟೆ ಹುಡ್ಗಗೊಂದ್ ನ್ಯಾಯ, ಹುಡ್ಗಿಗೊಂದ್ ನ್ಯಾಯನಾ?
ಹೌದು,
ಹೌದು,
ಯಾಕೆ ಯಾಕೆ
ಯಾಕೆ ಯಾಕೆ ಅಂದ್ರ
ನನಗಪ್ಪ ನನ್ ದೋಸ್ತ.
ಏ
ಹುಡುಗ ಏನ್
ಏಯ್
ಕೇಳಿಲ್ಲ
ಮಾಡಿದ್ರು ನಡಿತೈತೆ.
ನೀ ಏನ್ ಬೇಕಾದ್ರೆ ಮಾಡ್ಲೇ
ನೋಡ್ ಮಮ್ಮಿ ಹೆಂಗ್ ಮಾತಾಡ್ತಾನವ.
ಏ ಶಾರದಾ ಹೇಳ್ತಿಲ್ಲ. ಈಗ ಅವ ಹುಡುಗ
ಹೌದು,
ಅಮ್ಮ.
ಹುಡುಗಿನ ಲೈನ್ ಹೊಡಿತಾನ, ಊರಿಗೆ ಬರ್ತಾನ, ಬಸರಾದ ಪುಟ್ಟಿ ಹೊತ್ಕೊಂಡ್ ಅಡ್ಯಾಡಕ್ ಈಕಿ.
ಹ್ಮ್ ಹ್ಮ್
ಏ ನಾ ಬಸ್ ಮುಗಿಸ್ರಿ ಏನು
ಹ್ಮ್
ಹಾ ಕೇಳ ಚೆಕ್ ಮಾಡಿಸಿ ತೊಡಿ ನಾವ್ ಈಕಿನ ಕೇಳ ಚೆಕ್ ಮಾಡಿಸಿ ತೊಡಿ.
ಮಾಡಿಲ್ಲ ಅಂತದ್ ಏನಾಗಿಲ್ಲ ಬೇ ಅಮ್ಮ.
ಅಲ್ಲ ಈಗ ಅವ ಏನಾರ
ಈಗ ಅವ ಹೋಗ ನಿಮ್ಮ ಕೊಡುಗುಳ ಹೋಗ ನಿಮ್ಮ ನಿಮ್ಗದ್ಲಾಗ ನಮ್ಮ ಹೊಲ ಎಲ್ಲ ಗುಬ್ಬಿನ ಹಾಳಾಗತ್ತೆ.
ಅಯ್ಯೋ ಯವ್ವ, ನೀನು ಗುಬ್ಬಿ ನನ್ ಮಗಳ ಸಂಸಾರನೇ ಹಾಳಾಗಕತೈತಿ, ಗುಬ್ಬಿ
ಇಲ್ಲಿ ನೋಡು.
ಚಜ್ಜಿ ಹೋದಾಗ ಅಜ್ಜಿ ಇಟ್ಟಳೆ ಒಳಲೆ ಒಳಲೆ.
ಬೇಕಿದೆ.
ನಾನೇ ನಾನೇ ನಾನೇ
ಏಯ್ ನಂಗೆ ಏನೂ ಆಗಿಲ್ಲ, ನಂಗೆ ಏನು ಮಾಡ್ಬೇಡ. ಮದಿ ಪದಿ ಚಕ್ಕ ಗಿಕ್ಕ ಏನು ಮಾಡ ಸುಮ್ಮನಿರ. ನಿಮ್ಮ ಅವ್ವ ಯಾರಿಗೆ ತೋರ್ಸಾರ ಮದುವೆಯಾಗ? ನಾ ಹೋಗ್ತೀನಿ ಸದ್ ಬರಂಗಿಲ್ಲ, ಹೋಗ್ಲಾ?
ಎಲ್ಲಿಗೆ ಹೋಗ್ತಿ?
ಹೋಗ್ತೀಯಾ?
ಹೋಗಂಗಿಲ್ಲ. ಎಲ್ಲಿಗೆ? ಅಲ್ಲಿ ಮೂರ್ ಗಂಟೆ ಹಾಕಿ ಹೋಗಿ ಎಲ್ಲಾರ.
ಹಾ ಉಯ್
ಯಾವ ಯಾವ ಈಕಿಂದೊಂದು ಮಧ್ಯೆ ಮಧ್ಯೆ ಯಾವ ಯಾವ ಅನ್ಕತ್ ಬಾ. ಊರ್ ಮುಂದೆ ಸುದ್ದಿ ಆದ್ರಾಗ್ಲಿ ಮದುವೆ ಮಾಡ್ತೀನಿ ನಾನು. ನಡಿ, ಏ ನಡಿ.
ನಾನು ಮದ್ವೆ ಆಗಲ್ಲ.
ಹಾ ಏನ್ ಮದುವೆ ಆಗಲ್ಲ ಬಾ, ಬಿಡ ಬಿಟ್ಟಾರ ಬಿಟ್ಟಿರ ನಿನಗ.
ಹಾ ಉಯ್.
ನೋಡ್ಬೇ,
ಅಲ್ಲ ಮಾಡೋದು ಮಾಡಿ ಯಾಗ ನೋಡೋದು ಗುಬ್ಬಿ ಯವ್ವ ಸಾಂದಲ್ಲ ಬಿಡಿದು.
ಯಾವ ಗುಬ್ಬಿ ಬಗ್ಗೆ ಹೇಳಿದ್ಬೇ?
ಯಾವ ಗುಬ್ಬಿ ಅರ ತಿಳ್ಕ ಓಡೋಗುತ್ತ ಆಗ ಆಗ ಆಗ. ಎಲೆ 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 ಚಜ್ಜಿ ಹೋದಾಗ ಅಜ್ಜಿ ಇಟ್ಟಳೆ ಒಳಲೆ ಒಳಲೆ.
ಬಂದ್ ಬೇ,
ಅಯ್ಯ ಹೋದ್ ನೋಡ ಅಲ್ಲಿಗ ಒಂದ್ ಹಿಂಡ ಹೋದ್ ನೋಡು.
ಅಲ್ಲಿ ಹೊಂಟ ನೋಡ್ಬೇ.
ಅಯ್ಯ ಯಾಕೆ ಒಡೆ ಗುಬ್ಬಿ ಅದು ಮಾಡೋದೆಲ್ಲ ಮಾಡಿ ಗುಬ್ಬಿ ಒಡೆ ಹೊತ್ತಂಡು ಏನ್ ಚಂದ ಹೋತಾಗ ಮಕ್ಕಳ ಬಲ ಇಟ್ಕೊಂಡ್ ಬೆಚ್ಚಿ ಬಿದ್ದಾನ.
ಹೌದು, ಹಿಡ್ಕೊಂಬರ್ಲಿ
ಬಿಡ್ಲಪ್ಪ ಅದ.
ಯಾಕ?
ಓ ಎಲ್ಲಾರು ಕೂಡ ಹೊಡಿಯೋತೈತೆ, ಅದೇನಂತ ಏನ್ ಮಾಡುತ್ತೆ?
ಏಯ್ ನೀ ನನ್ನ ಕೈ ಹೋಗಿ
ಅಲ್ಲ ಎಲ್ಲಾರು ಕೂಡ ಒಡೆ ತಂದೆಲ್ಲ ಚೆಕ್ ಮಾಡಿಸಿ ನೋಡ್ಲಿಲ್ಲ ನೀನು. ಚೆಕ್ ಮಾಡಿಸಿ ನೋಡಿದ್ರೆ ಸುಮ್ಮನೆ ಹ್ಞೂ ಅಂದ್ರೆ ಮದುವೆ ಮಾಡಿ.